ವಿಚಾರಣೆ ನವೆಂಬರ್ 10ಕ್ಕೆ ಮುಂದೂಡಿದೆ ಕೋರ್ಟ್ ಅನ್ನೋದು ಗೊತ್ತಾಗ್ತಾ ಇದೆ. ವಿಚಾರಣೆಯನ್ನ 64ನೇ ಸಿಸಿಎಚ್ ನ್ಯಾಯಾಲಯ ನವೆಂಬರ್ 10ಕ್ಕೆ ಮುಂದೂಡಿಕೆ ಮಾಡಿರುವಂತದ್ದು. ಇದೇ ತಿಂಗಳು 10ನೇ ತಾರೀಕು ಚಾರ್ಜ್ ಫ್ರೇಮ್ಗೆ ಕೋರ್ಟ್ ನಿರ್ಧಾರವನ್ನ ತೆಗೆದುಕೊಂಡಿದೆ. ವಿಚಾರಣೆ 10ನೇ ತಾರೀಕು ನಡೆಯುತ್ತೆ. ಸದ್ಯ ಇಲ್ಲಿವರೆಗೂ ಒಂದಷ್ಟು ಪ್ರೊಸೀಜರ್ ಆಯ್ತು, ನೀವು ಗಮನಿಸಿದ್ದೀರಾ. ಉಳಿದಂತದ್ದೆಲ್ಲದೂ ಕೂಡ ವಿಚಾರಣೆ ಆಗ್ಲಿ ಅಥವಾ ಚಾರ್ಜ್ ಫ್ರೇಮ್ ಇದೆಲ್ಲವೂ ಕೂಡ 10ನೇ ತಾರೀಕು ನಡೆಯುತ್ತೆ ಅನ್ನೋದು ಗೊತ್ತಾಗ್ತಾ ಇದೆ. ಕೋರ್ಟ್ ವಿಚಾರಣೆಯನ್ನ ಮುಂದೂಡಿಕೆ ಮಾಡಿದೆ. ಸದ್ಯ A1 ಆರೋಪಿಯ ಆರೋಪಗಳನ್ನ ಓದಿದ್ದಾರೆ ಜಡ್ಜ್. 10ನೇ ತಾರೀಕು ವಿಚಾರಣೆ ಮುಂದೂಡಿಕೆ ಆಗಿದೆ. A1 ಆರೋಪಿಯ ಆರೋಪಗಳನ್ನು ಓದಿದ್ದು ಆಯ್ತು. ಆ ಆರೋಪಿ pavithra gowda ಎಲ್ಲ ಆರೋಪಗಳನ್ನ ಸುಳ್ಳು ಅಂತ ನಿರಾಕರಣೆ ಮಾಡಿದ್ದಾರೆ. ಎಲ್ಲ ಆರೋಪಿಗಳಿಂದನೂ ಕೂಡ ಆರೋಪ ನಿರಾಕರಣೆ. ನವೆಂಬರ್ 10ಕ್ಕೆ, ಇದೇ ತಿಂಗಳ 10ನೇ ತಾರೀಕು ವಿಚಾರಣೆ ಮುಂದೂಡಿಕೆ ಅನ್ನೋದು ಗೊತ್ತಾಗ್ತಾ ಇದೆ. ವಿಚಾರಣೆ ಮುಂದೂಡಿರೋದು 64ನೇ ಸಿಸಿಎಚ್ ನ್ಯಾಯಾಲಯ. 17 ಜನ ಆರೋಪಿಗಳಿಂದನೂ ಕೂಡ ಆರೋಪಗಳ ನಿರಾಕರಣೆ ಆಗಿದೆ. ತಮ್ಮ ಮೇಲೆ ಇರುವಂತಹ ಆರೋಪಗಳನ್ನ ಒಪ್ಕೊಳ್ತಾ ಇಲ್ಲ ಆರೋಪಿಗಳು. ಹೀಗಾಗಿ ಚಾರ್ಜ್ ಫ್ರೇಮ್ಗೆ 10ನೇ ತಾರೀಕನ್ನ ನಿಗದಿ ಮಾಡಲಾಗಿದೆ. 10ನೇ ತಾರೀಕು ಮತ್ತೆ ಇದೇ ರೀತಿಯಾಗಿ ಪ್ರೊಸೀಜರ್ ಇರುತ್ತೆ. 17 ಜನ ಆರೋಪಿಗಳು ಕೂಡ ಅಟೆಂಡ್ ಆಗಬೇಕು ಕೋರ್ಟ್ಗೆ. ತದನಂತರದಲ್ಲಿ ಅವರ ಹಾಜರಾತಿ.